Hi ಸ್ನೇಹಿತರೆ, welcome to my channel. Friends, ಇವತ್ತಿನ ವಿಡಿಯೋ ನೋಡ್ತಾ ಹೋದರೆ, hi hello friends, welcome back to my channel. Friends, ಇವತ್ತಿನ ವಿಡಿಯೋ ಹಿಸ್ಟರಿಗೆ ಸಂಬಂಧಪಟ್ಟಂಥ ಕೆಲವೊಂದು ಪ್ರಶ್ನೋತ್ತರಗಳು, ಈ ಹಿಂದೆ ಕೇಳಿರ್ತಕ್ಕಂಥ ಎಕ್ಸಾಮ್ಸಲ್ಲಿ ಬಂದಿರತಕ್ಕಂಥ ಪ್ರಶ್ನೋತ್ತರಗಳಾಗಿರುತ್ತೆ. ಫಸ್ಟ್ ಕ್ವಶನ್ ಹೀಗಿದೆ: ಪಟ್ಟಿ ಒಂದರಲ್ಲಿನ ಸ್ಮಾರಕಗಳನ್ನು ಪಟ್ಟಿ ಎರಡರಲ್ಲಿನ ಸ್ಥಳಗಳೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಬ್ರಾಹಿಂ ರೋಜಾ, ವಿಜಯ ವಿಠಲ್ ದೇವಾಲಯ, ಗವಾನನ ಮದರಸ, ವಿದ್ಯಾಶಂಕರ ದೇವಾಲಯ. ಫ್ರೆಂಡ್ಸ್, ಇಲ್ಲಿ ನಮಗೆ ಫಸ್ಟ್ ಏನು ಆನ್ಸರ್ಸ್ ಗೊತ್ತಿರುತ್ತೋ ಅದನ್ನ ನೋಡ್ತಾ ಹೋದರೆ ಆಟೋಮೆಟಿಕ್ ನಾವು ಆನ್ಸರ್ನ ಈಸಿಯಾಗಿ ಫೈಂಡ್ ಔಟ್ ಮಾಡಬಹುದಾಗಿರುತ್ತೆ. ನೋಡಿ, ಇಲ್ಲಿ ವಿಜಯ ವಿಠಲ ದೇವಾಲಯ ಏನಿದೆ ಇದು ಬಂದು ಹಂಪಿಯಲ್ಲಿ ನಮಗೆ ಕಂಡು ಬರುತ್ತೆ, ಹೌದಲ್ವಾ? ವಿಜಯ ವಿಠಲ ದೇವಾಲಯ ಬಂದು ಹಂಪಿಯಲ್ಲಿ ಕಂಡು ಬರ್ತಕ್ಕಂಥ. ಸೊ ಬಿಗೆ ನಾಲ್ಕು ಎಲ್ಲಿದೆ ಉತ್ತರ ನೋಡ್ತಾ ಹೋಗಿ. ಸೊ ಬಿಗೆ ನಾಲ್ಕು ಬಂದು ನೋಡಿ ಇಲ್ಲಿ ಇಲ್ಲಿದೆ. ಆಪ್ಷನ್ ಎರಡು ಮತ್ತು ಆಪ್ಷನ್ ಮೂರಲ್ಲಿ ಬರೋದಿಲ್ಲ, ಆಪ್ಷನ್ ಒಂದು ಮತ್ತು ನಾಲ್ಕರಲ್ಲಿ ಇಲ್ಲಿ ಕಂಡು ಬರುತ್ತೆ ನೋಡಿ. ಅದಾದ ನಂತರ ವಿದ್ಯಾಶಂಕರ ಮಠ ಅಥವಾ ವಿದ್ಯಾಶಂಕರ ದೇವಾಲಯ ಏನು ಬರುತ್ತೋ ಅದು ಬರ್ತಕ್ಕಂಥದ್ದು ಶೃಂಗೇರಿಯಲ್ಲಿ ಕಂಡು ಬರ್ತಕ್ಕಂಥದ್ದು. ಆಪ್ಷನ್ ಎರಡು ಇಲ್ಲಿದೆ, ಡಿಗೆ ಆಪ್ಷನ್ ಎರಡು ಇಲ್ಲಿದೆ ನೋಡಿ. ಸೊ ಹಾಗಾಗಿ ಇಲ್ಲಿ ನಮಗೆ ಆನ್ಸರು ಆಪ್ಷನ್ ನಾಲ್ಕು ಅಂತಕ್ಕಂಥದ್ದು ಈಸಿಯಾಗಿ ಫೈಂಡ್ ಔಟ್ ಆಗುತ್ತೆ. ಸೊ ಇದರ ಪ್ರಕಾರ ನೋಡ್ತಾ ಹೋದರೆ ಇಬ್ರಾಹಿಂ ರೋಜಾ ಅಂತಕ್ಕಂಥದ್ದು ಬಿಜಾಪುರದಲ್ಲಿ ಕಂಡು ಬರ್ತಕ್ಕಂಥದ್ದು, ಆ್ಯಂಡ್ ಗವಾನನ ಮದರಸ ಬಂದು ಬೀದರ್ನಲ್ಲಿ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ, ಬೀದರ್. ಓಕೆ ಫ್ರೆಂಡ್ಸ್, ಇಬ್ರಾಹಿಂ ರೋಜಾ ಬಂದು ಬಿಜಾಪುರ, ವಿಜಯ ವಿಠಲ ದೇವಾಲಯ ಬಂದು ಹಂಪಿ, ಗವಾನನ ಮದರಸ ಬಂದು ಬೀದರ್, ವಿದ್ಯಾಶಂಕರ ದೇವಾಲಯ ಬಂದು ಶೃಂಗೇರಿಯಲ್ಲಿ ಕಂಡು ಬರ್ತಕ್ಕಂಥ ಕೆಲವೊಂದು ದೇವಾಲಯಗಳು ಅಥವಾ ಸ್ಥಳಗಳು, ಪ್ಲೇಸ್ ಪ್ಲೇಸ್ಗಳಂತ ಹೇಳ್ಬಹುದಾಗಿರುತ್ತೆ. ಎಸ್, ಮುಂದಿನ ಪ್ರಶ್ನೆ ಹೀಗಿದೆ: ಡ್ಯಾಶ್ ಎಂಬ ಪ್ರಸಿದ್ಧ ಗ್ರಂಥ ಗಂಗಾದೇವಿಯಿಂದ ರಚಿಸಲ್ಪಟ್ಟಿದೆ. Famous book dash is written by Gangadevi. So ಫಸ್ಟ್ಗೆ ಇಲ್ಲಿ ಗಂಗಾದೇವಿಯಿಂದ ರಚಿಸಲ್ಪಟ್ಟಂತಹ ಒಂದು ಕೃತಿ ಯಾವುದು ಅಂತ ಹೇಳಿದರೆ ಆಪ್ಷನ್ ಎರಡು ಮಧುರಾ ವಿಜಯಂ. ಆಪ್ಷನ್ ಎರಡು ಏನಿದೆಯೋ ಮಧುರಾ ವಿಜಯಂ ಅಂತಕ್ಕಂಥದ್ದು. ಇನ್ನು ನಾವು ಗಂಗಾದೇವಿ ಯಾರು ಅಂತ ನೋಡ್ತಾ ಹೋದರೆ ನಾವು ಗಂಗಾದೇವಿ ಅಂತಕ್ಕಂಥವ್ರು ಒಬ್ಬರು ಸಂಸ್ಕೃತ ಕವಯಿತ್ರಿ ಆಗಿರ್ತಾರೆ, ಕನ್ನಡದವರಲ್ಲ ಇವರು, ಸಂಸ್ಕೃತ ಕವಯಿತ್ರಿ. ಸೊ ಸಂಸ್ಕೃತ ಅಂತ ಹೇಳಿದ್ರೆ ಇವರು ಹಿಂದಿನ ಕಾಲದಲ್ಲಿ ಬರ್ತಕ್ಕಂಥವ್ರು ಆಗಿರ್ತಾರೆ. ಗಂಗಾದೇವಿಯವರು ದೇವಿಯವರು ಯಾರ ಒಂದು ಕಾಲದಲ್ಲಿ ಬರ್ತಾರೆ ಅಂತ ಹೇಳಿದ್ರೆ ನಾವು ವಿಜಯನಗರ ಅರಸರು ಏನು ನೋಡ್ತೀವೋ ವಿಜಯನಗರ ಅರಸರ ಎರ ಬುಕ್ಕರಾಯನ ಎರಡನೇ ಮಗನಾದಂತಹ ಕೆಂಪಣ್ಣ ಅಂತ ಹೇಳ್ತೀವಿ. ಸೊ ಅವರ ಪತ್ನಿ ಗಂಗಾದೇವಿ ಅವರು ರಚಿಸಿದಂಥ ಕೃತಿ ಅಂತ ಹೇಳಿದ್ರೆ ಮಧುರ ವಿಜಯಂ ಅಂತಕ್ಕಂಥದ್ದು ಆಗಿರುತ್ತೆ. ಇನ್ನು ಈ ಒಂದು ಕೃತಿ ಏನಿದೆಯೋ ಮಧುರ ವಿಜಯಂ ಅಂತಕ್ಕಂಥದ್ದಕ್ಕೆ ಮತ್ತೊಂದು ಹೆಸರಿದೆ. ಇದೊಂದು ಸಂಸ್ಕೃತ ಕಾವ್ಯವಾಗಿದ್ದು, ಮಧುರ ವಿಜಯಂ ಅಂತಕ್ಕಂಥ ಒಂದು ಸಂಸ್ಕೃತ ಕಾವ್ಯವಾಗಿದ್ದು ಇದಕ್ಕೆ ಇರ್ತಕ್ಕಂಥ ಮತ್ತೊಂದು ಹೆಸರು ಅಂತ ಹೇಳಿದ್ರೆ ವೀರ ವೀರ ಕಂಪಣ್ಣ ವೀರ ಕಂಪಣ್ಣ ರಾಯಚರಿತಂ ಅಂತಕ್ಕಂಥದ್ದು, ರಾಯ ಚರಿತಂ ಅಂತಕ್ಕಂಥ ಒಂದು ಮತ್ತೊಂದು ಹೆಸರು ಈ ಒಂದು ಮಧುರ ವಿಜಯಂಗೆ ಇರ್ತಕ್ಕಂಥದ್ದು. ಇದನ್ನು ಬರೆದವರು ಗಂಗಾದೇವಿ. ಇದು ಇರ್ತಕ್ಕಂಥದ್ದು ಸಂಸ್ಕೃತದಲ್ಲಿ ಇರ್ತಕ್ಕಂಥ ಒಂದು ಕಾವ್ಯವಾಗಿರುತ್ತೆ. ಇದರಲ್ಲಿ ಬರ್ತಕ್ಕಂಥದ್ದು ವಿಷಯ ಏನಂತ ಹೇಳಿದ್ರೆ ಈ ಒಂದು ತನ್ನ ಗಂಡ ಯಾರು ಕಂಪಣ್ಣ ಇದ್ದಾರೋ ಅವರ ಒಂದು ಆಡಳಿತ ಆಳ್ವಿಕೆ ಏನು ನಡೆಯುತ್ತೋ ಸುಲ್ತಾನರ ಮೇಲೆ ಅದರ ಒಂದು ಬಣ್ಣಿಸಿ ಈ ಒಂದು ಕಾವ್ಯವನ್ನು ರಚನೆಯನ್ನು ಮಾಡ್ತಕ್ಕಂಥದ್ದು ಆಗಿರುತ್ತೆ.
ಮುಂದಿನ ಪ್ರಶ್ನೆ ಫ್ರೆಂಡ್ಸ್ ಹೀಗಿದೆ, ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸಿ ಕನ್ಸಿಡರ್ the following statements ಅಂತ ಕೊಟ್ಟಿದ್ದಾರೆ. ಹೈದರ್ ಅಲಿ ಪ್ರಥಮ ಪ್ರಯತ್ನದಲ್ಲಿಯೇ ಚಿತ್ರದುರ್ಗದ ಕೋಟೆಯನ್ನು ಸಂಪೂರ್ಣವಾಗಿ ವಶಪಡಿಸಿಕೊಂಡನು. ಐದನೇ ರಾಜವೀರ ಮದಕರಿ ನಾಯಕ ಆಗ ಚಿತ್ರದುರ್ಗದ ರಾಜನಾಗಿದ್ದನು ಅಂತ ಕೊಟ್ಟಿದ್ದಾರೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಏನು ಹೈದರ್ ಅಲಿ ಚಿತ್ರದುರ್ಗವನ್ನು ವಶಪಡಿಸ್ಕೊಳ್ತಕ್ಕಂಥದ್ದು ಈ ಒಂದು ಮದಕರಿ ನಾಯಕನನ್ನು ಸೋಲಿಸಿನೇ ಚಿತ್ರದುರ್ಗವನ್ನು ವಶಪಡಿಸ್ಕೊಳ್ತಕ್ಕಂಥದ್ದು. ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ ಹೈದರ್ ಅಲಿ ಪ್ರಥಮ ಪ್ರಯತ್ನದಲ್ಲಿ ಚಿತ್ರದುರ್ಗ ಕೋಟೆಯನ್ನು ಸಂಪೂರ್ಣವಾಗಿ ವಶಪಡಿಸ್ಕೊಳ್ಳೋದಿಲ್ಲ. ಸಾವಿರದ ಏಳ್ನೂರ ಅರವತ್ತರಲ್ಲಿ ಮತ್ತೆ ಒಂದ್ಸರಿ ಆಗುತ್ತೆ. ಅದಾದ ನಂತರ ಸಾವಿರದ ಏಳ್ನೂರ ಎಪ್ಪತ್ತರಲ್ಲಿ ಒಂದ್ಸರಿ ಅಟ್ಯಾಕ್ ಮಾಡ್ತಾರೆ. ಅದಾದ ನಂತರ ಸಾವಿರದ ಏಳ್ನೂರ ಎಪ್ಪತ್ತ ಒಂಬತ್ತರಲ್ಲಿ ಈ ಒಂದು ಮದಕರಿ ನಾಯಕನನ್ನು ಸೋಲಿಸಿ ಈ ಒಂದು ಚಿತ್ರದುರ್ಗವನ್ನು ವಶಪಡಿಸ್ ವಶಪಡಿಸ್ಕೊಳ್ತಕ್ಕಂಥದ್ದು ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಮೊದಲ ಪ್ರಯತ್ನ ಅಥವಾ ಪ್ರಥಮ ಪ್ರಯತ್ನ ಅಂತ ಏನು ಕೊಟ್ಟಿದ್ದಾರೆ ಇದು ತಪ್ಪಾಗ್ತಕ್ಕಂಥದ್ದು. ಆದರೆ ಐದನೇ ರಾಜವೀರ ಮದಕರಿ ನಾಯಕ ಆಗ ಚಿತ್ರದುರ್ಗದ ರಾಜನಾಗಿದ್ದನು ಅಂತಕ್ಕಂಥದ್ದು ಸರಿಯಾಗಿದೆ. ಸೊ ಹೈದರಾಲಿ ಮದಕರಿ ನಾಯಕನನ್ನು ಸೋಲಿಸಿ ಚಿತ್ರದುರ್ಗ ಕೋಟೆಯನ್ನು ವಶಪಡಿಸ್ಕೊಳ್ತಾನೆ, ಅದು ಮೂರನೇ ಹಂತದಲ್ಲಾಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಏನಾಗುತ್ತೆ, ಆಪ್ಷನ್ ಎ ತಪ್ಪಾಗುತ್ತೆ, ಆಪ್ಷನ್ ಬಿ ಸರಿಯಾಗುತ್ತೆ. ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಮೂರಾಗ್ತಕ್ಕಂಥದ್ದು ಆಗಿರುತ್ತೆ. ಮುಂದಿನ ಪ್ರಶ್ನೆ, ಯಾವ ದಿವಾನರ ಆಳ್ವಿಕೆಯ ಕಾಲದಲ್ಲಿ ರಾಜಧಾನಿ ಶ್ರೀರಂಗಪಟ್ಟಣವನ್ನು ಪಟ್ಟಣವನ್ನು ಮೈಸೂರಿಗೆ ವರ್ಗಾಯಿಸಲಾಯಿತು? ನೋಡಿ, ಇಲ್ಲಿ ಫಸ್ಟ್ ಏನಾಗುತ್ತೆ ಅಂತ ಹೇಳಿದ್ರೆ ಈ ಒಂದು ಶ್ರೀರಂಗಪಟ್ಟಣವನ್ನು ರಾಜಧಾನಿಯಾಗಿ ಮಾಡ್ಕೊಳ್ತಕ್ಕಂಥದ್ದು ಯಾರಂತ ಹೇಳಿದ್ರೆ ಹೈದರಾಲಿ. ಹೈದರಾಲಿ ಶ್ರೀರಂಗಪಟ್ಟಣ ಪಟ್ಟಣವನ್ನು ರಾಜಧಾನಿಯಾಗಿ ಮಾಡ್ಕೊಳ್ತಾನೆ. ಅದಾದ ನಂತರ ಈ ಒಂದು ದಿವಾನ್ ಪೂರ್ಣಯ್ಯ ಏನಿದ್ದಾರೆ ಇವರು ಬಂದು ಈ ಒಂದು ಮೈಸೂರು ಒಡೆಯರಲ್ಲೇ ಬರ್ತಕ್ಕಂಥ ಮೊಟ್ಟ ಮೊದಲ ದಿವಾನರಾಗಿರ್ತಕ್ಕಂಥದ್ದು ದಿವಾನ್ ಪೂರ್ಣಯ್ಯರವರು. ಇವರು ಏನು ಮಾಡ್ತಾರೆ, ಈ ಒಂದು ರಾಜಧಾನಿ ಶ್ರೀರಂಗಪಟ್ಟಣವನ್ನು ಮೈಸೂರಿಗೆ ವರ್ಗಾವಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆಪ್ಷನ್ ಒಂದು ದಿವಾನ್ ಪೂರ್ಣಯ್ಯ. ಆದರೆ ಶ್ರೀರಂಗಪಟ್ಟಣವನ್ನು ರಾಜಧಾನಿಗೆ ಮಾಡ್ಕೊಂಡು ಮಾಡ್ಕೊಳ್ತಕ್ಕಂಥವ್ರು ಹೈದರಾಲಿ. ಶ್ರೀರಂಗಪಟ್ಟಣವನ್ನು ಮೈಸೂರಿಗೆ ವರ್ಗಾವಣೆ ಮಾಡ್ತಕ್ಕಂಥದ್ದು ದಿವಾನ್ ಪೂರ್ಣಯ್ಯ. ಇವರು ಮೈಸೂರು ಒಡೆಯರಲ್ಲೇ ಮೊಟ್ಟ ಮೊದಲ ದಿವಾನರಾಗಿರ್ತಾರೆ ದಿವಾನ್ ಪೂರ್ಣಯ್ಯರವರು. ಮುಂದಿನ ಪ್ರಶ್ನೆ ಹೇಗಿದೆ ಫ್ರೆಂಡ್ಸ್, ಯಾವ ದಿವಾನರ ಕಾಲದಲ್ಲಿ ಮೈಸೂರಿನಲ್ಲಿ ರಾಜ ಸಾರಿ ಪ್ರಜಾಪ್ರತಿನಿಧಿ ಸಭೆಯನ್ನು ಆರಂಭಿಸಲಾಯಿತು ಅಂತ ಕೇಳಿದರೆ ನೋಡಿ, ದಿವಾನ್ ಪೂರ್ಣಯ್ಯರವರ ಕಾಲದಲ್ಲಿ ಶ್ರೀರಂಗಪಟ್ಟಣವನ್ನು ಮೈಸೂರಿಗೆ ವರ್ಗಾವಣೆ ಮಾಡ್ತಾರೆ, ಇದರಲ್ಲಿ ಬರೋದಿಲ್ಲ. ಆ್ಯಂಡ್ ದಿವಾನ್ ರಂಗಾಚಾರ್ಯ ಏನಿದ್ರು ಕ್ರಿಸ್ತಶಕ ಸಾವಿರದ ಎಂಟುನೂರ ಎಂಬತ್ತ ಒಂದು ಎಂಬತ್ತ ಮೂರರಲ್ಲಿ ಆಸುಪಾಸಲ್ಲಿ ಬರ್ತಕ್ಕಂಥದ್ದು ದಿವಾನ್ ರಂಗಾಚಾರ್ಯ. ಇವರ ಒಂದು ಕಾಲದಲ್ಲಿ ಇವ್ರೇನು ಮಾಡ್ತಾರೆ, ಪ್ರಜಾಪ್ರತಿನಿಧಿಗಳ ಸಭೆಯನ್ನು ಪ್ರಾರಂಭವನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಆನ್ಸರ್ ಆಪ್ಷನ್ ಎರಡು ದಿವಾನ್ ರಂಗಾಚಾರ್ಯ. ಅದರ ಜೊತೆಗೆ ಇವ್ರು ಏನು ಮಾಡ್ತಾರೆ, ಈ ಒಂದು ಬೆಂಗಳೂರು ಟು ಮೈಸೂರು ಮತ್ತು ಬೆಂಗಳೂರು ಟು ತಿಪಟೂರು ರೈಲು ಮಾರ್ಗಗಳ ಒಂದು ಆರಂಭವನ್ನು ಸಹ ಇವರ ಒಂದು ಟೈಮಲ್ಲಿ ಮಾಡ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಸಾರ್ವಜನಿಕ ಬಾಂಡ್ಗಳ ಮೂಲಕ ಬಂಡವಾಳ ಶೇಖರಣೆಯನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಸಹ ದಿವಾನ್ ರಂಗಾಚಾರ್ಯರವರು ಮಾಡ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯ ನಿಮ್ಗೆ ಗೊತ್ತಿರಬಹುದು, ಇವ್ರು ಬಂದು ಕನ್ನಂಬಾಡಿ ಕ ಅಣೆಕಟ್ಟನ್ನು ನಿರ್ಮಾಣವನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಮತ್ತು ಮೈಸೂರು ಬ್ಯಾಂಕನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದಾಗಿರುತ್ತೆ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಬ್ಯಾಂಕ್ ಸ್ಥಾಪನೆ ಮೈಸೂರಲ್ಲಿ. ಅದಾದ ನಂತರ ಬರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡ್ತಾರೆ ಎಷ್ಟರಲ್ಲಿ, ಸಾವಿರದ ಒಂಬೈನೂರ ಹದಿನೈದರಲ್ಲಿ. ಅದಾದ ನಂತರ ಮೈಸೂರು ವಿಶ್ವವಿದ್ಯಾನಿಲಯ ಪ್ರಾರಂಭವನ್ನು ಮಾಡ್ತಕ್ಕಂಥ ಸಹ ಸರ್ ಎಂ ವಿಶ್ವೇಶ್ವರ ವಿಶ್ವೇಶ್ವರಯ್ಯನವರು. ಆ್ಯಂಡ್ ಬೆಂಗಳೂರು ಇಂಜಿನಿಯರಿಂಗ್ ಕಾಲೇಜನ್ನು ಸ್ಥಾಪನೆ ಮಾಡ್ತಾರೆ. ಆ್ಯಂಡ್ ರೇಷ್ಮೆ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದು ಈ ಒಂದು ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರು. ಇವರು ಆಲ್ಮೋಸ್ಟ್ ಅಲ್ಲಿ ಹೇಳ್ತಾ ಹೋದರೆ ನಾವು ಇಲ್ಲಿ ಕಾಲೇಜ್ಗಳನ್ನು ಮತ್ತು ಈ ಒಂದು ಪರಿಷತ್ ಅಂತ ಏನು ಹೇಳ್ತೀವಿ, ವಿಶ್ವವಿದ್ಯಾನಿಲಯ ಏನು ಹೇಳ್ತೀವಿ, ಬ್ಯಾಂಕ್ ಹೇಳ್ತೀವಿ, ಇದಕ್ಕೆ ಹೆಚ್ಚು ಪ್ರಶಸ್ತಿಯನ್ನು ಕೊಡ್ತಕ್ಕಂಥದ್ದು ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರು. ಆ್ಯಂಡ್ ಸ ದಿವಾನ್ ಸರ್ ಮಿರ್ಜಾ ಇಸ್ಮಾಯಿಲ್ ಅಂತಕ್ಕಂಥವ್ರು ಏನು, ಇವರು ಜಾಸ್ತಿ ಕೊಡ್ತಕ್ಕಂಥ ಈ ಒಂದು ಕಾರ್ಖಾನೆಗಳಿಗೆ ಒತ್ತನ್ನು ಕೊಡ್ತಾರೆ. It means Bhadravati cement ಮತ್ತು ಕಾಗದ ಕಾರ್ಖಾನೆಯ ಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದು, ಮತ್ತು ಬೆಳಗೊಳದಲ್ಲಿ ರಾಸಾಯನಿಕ ಮತ್ತು ಕೃತಕ ಗೊಬ್ಬರ ಕಾರ್ಖಾನೆಯನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದು, ಮತ್ತು ಬೆಂಗಳೂರಲ್ಲಿ ಹಿಂದೂಸ್ತಾನ್ ವಿಮಾನ ಕಾರ್ಖಾನೆ, ಪಿಂಗಾಣಿ ಮತ್ತು ಗಾಜಿನ ಕಾರ್ಖಾನೆ. ಆಲ್ಮೋಸ್ಟ್ ಹೇಳ್ತಾ ಹೋದರೆ ನಾವು ಕಾರ್ಖಾನೆಗೆ ಹೆಚ್ಚು ಪ್ರಾಶಸ್ತ್ಯನ ಕೊಡ್ತಕ್ಕಂಥದ್ದು ಸರ್ ಮಿರ್ಜಾ ಇಸ್ಮಾಯಿಲು. ವಿಶ್ವವಿದ್ಯಾನಿಲಯಗಳಿಗೆ ಜಾಸ್ತಿ ಅಥವಾ ಬ್ಯಾಂಕ್ಗಳಿಗೆ ಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದಾಗಿದ್ದು ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರು. ಆ್ಯಂಡ್ ನೆಕ್ಸ್ಟ್ ದಿವಾನ್ ರಂಗಾಚಾರ್ಯ ಬಂದು ಪ್ರಜಾ ಪ್ರ ಪ್ರಜಾಪ್ರತಿನಿಧಿ ಸಭೆಯನ್ನು ಆರಂಭ ಮಾಡ್ತಾರೆ. ಮತ್ತು ರೈಲು ಮಾರ್ಗವನ್ನು ಬೆಂಗಳೂರು ಟು ಮೈಸೂರು, ಬೆಂಗಳೂರು ಟು ತಿಪ್ಟೂರಿಗೆ ರೈಲು ಮಾರ್ಗವನ್ನು ತರ್ತಕ್ಕಂಥದ್ದು ಈ ಒಂದು ದಿವಾನ್ ರಂಗಾಚಾರ್ಯರಾಗಿರ್ತಾರೆ. ನೆಕ್ಸ್ಟ್ ಪ್ರಶ್ನೆ ಹೀಗಿದೆ, ಮಹಲ್ವಾರಿ ಪದ್ಧತಿಯನ್ನು ಮೊದಲು ಎಲ್ಲಿ ಪರಿಚಯ ಪರಿಚಯಿಸಲಾಯಿತು? ಮಧ್ಯಪ್ರದೇಶ ಮತ್ತು ಪಂಜಾಬ್, ಆಗ್ರಾ ಮತ್ತು ಔದ್, ಅಸ್ಸಾಂ ಮತ್ತು ಕೂರ್ಗ್, ತಮಿಳುನಾಡು ಮತ್ತು ಮಹಾರಾಷ್ಟ್ರ. ಫ್ರೆಂಡ್ಸ್, ಇದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋನ ಮಾಡಿದ್ದೆ. ಮಹಲ್ವಾರಿ ಪದ್ಧತಿ ಮತ್ತು ಏನು ಜಮೀನ್ದಾರಿ ಪದ್ಧತಿ ಇದೆಯೋ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ನೋಡ್ಕೊಳ್ತಾ ಬನ್ನಿ. ಸೊ ನೋಡಿ, ಇಲ್ಲಿ ನಾನು ಹೇಳಿದೆ ಮಹಲ್ವಾರಿ ಪದ್ಧತಿನ ಜಾರಿಗೆ ತಂದವರು ಯಾರು ಅಂತ ಹೇಳಿದರೆ ಮೊಟ್ಟ ಮೊದಲ ಬಾರಿಗೆ ಇವರು ವಿಲಿಯಂ ಬೆಂಟಿಕ್ ರವರು ಮಹಲ್ವಾರಿ ಪದ್ಧತಿನ ಜಾರಿಗೆ ತರ್ತಕ್ಕಂಥದ್ದಾಗಿರುತ್ತೆ. ಇದು ಎಲ್ಲಿ ಜಾರಿಗೆ ಬರ್ತಕ್ಕಂತ ಹೇಳಿದರೆ ಆಗ್ರಾ ಮತ್ತು ಔದ್ ಪ್ರಾಂತ್ಯಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಮಹಲ್ವಾರಿ ಪದ್ಧತಿಯನ್ನು ಜಾರಿಗೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸೊ ಆಗ್ರಾ ಮತ್ತು ಔದ್ ಅಂತಕ್ಕಂಥ ಒಂದು ಪ್ಲೇಸ್ಗಳಲ್ಲಿ ಮಾಡ್ತಕ್ಕಂಥದ್ದು. ಆಪ್ಷನ್ ಎರಡು ಸರಿಯಾಗಿದೆ. ವಿಲಿಯಂ ಬೆಂಟಿಕ್ ರವರು ಜಾರಿಗೆ ತರ್ತಕ್ಕಂಥ ಒಂದು ಪದ್ಧತಿಯಾಗಿರುತ್ತೆ. ಮುಂದಿನ ಪ್ರಶ್ನೆ ಹೇಗಿದೆ ಫ್ರೆಂಡ್ಸ್, ಪಟ್ಟಿ ಒಂದರಲ್ಲಿ ದಂಗೆಗಳನ್ನು, ಪಟ್ಟಿ ಎರಡರಲ್ಲಿ ವರ್ಷಗಳನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಮ್ಯಾಚ್ ಮಾಡ್ತಾ ಹೋಗಬೇಕಾಗುತ್ತೆ. ಕಿತ್ತೂರು ದಂಗೆ ಅಂತಕ್ಕಂಥದ್ದು ಯಾವಾಗ ನಡೆಯುತ್ತೆ ಅಂತ ಹೇಳಿದರೆ ಸಾವಿರದ ಎಂಟುನೂರ ಇಪ್ಪತ್ತ ನಾಲ್ಕು ಅಕ್ಟೋಬರ್ ಇಪ್ಪತ್ತ ನಾಲ್ಕರಂದು ನಡೀತಕ್ಕಂಥದ್ದು. ಅಕ್ಟೋಬರ್ ಇಪ್ಪತ್ತ ನಾಲ್ಕು ಈ ಒಂದು ಕಿತ್ತೂರು ದಂಗೆ ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ನೇತೃತ್ವದಲ್ಲಿ ಏನಾಗುತ್ತೆ, ಬ್ರಿಟಿಷರಿಗೆ ಮತ್ತು ಆ ಒಂದು ಕಿತ್ತೂರಿನ ಸೈನ್ಯದ ನಡುವೆ ನಡೀತಕ್ಕಂಥ ಒಂದು ಯುದ್ಧ ಆಗಿರುತ್ತೆ. ಆದರೆ ಈ ಒಂದು ಕಿತ್ತೂರು ದಂಗೆಯಲ್ಲಿ ಬ್ರಿಟಿಷರು ಜಯವನ್ನು ಗಳಿಸ್ತಕ್ಕಂಥದ್ದು ಆಗಿರುತ್ತೆ. ಆದರೆ ಅದು ಸಾವಿರದ ಎಂಟುನೂರ ಇಪ್ಪತ್ತ ನಾಲ್ಕರಲ್ಲಿ ಆಗ್ತಕ್ಕಂಥದ್ದು ಕಿತ್ತೂರು ದಂಗೆ. ಸೊ ಇಲ್ಲಿ ನೋಡ್ತಾ ಹೋದರೆ ಆನ್ಸರ್ ನಮಗೆ ಸೊ ಒಂದು ಅಥವಾ ಮೂರಲ್ಲಿ ಬರುತ್ತೆ, ಎರಡು ಮತ್ತು ನಾಲ್ಕರಲ್ಲಿ ಬರ್ತಕ್ಕಂಥದ್ದು ಅಲ್ಲ. ಅದಾದ ರೀತಿ ಹಲಗಲಿ ಬೇಡರ ದಂಗೆ ಅಂತಕ್ಕಂಥದ್ದು ಏನಿದೆಯೋ ಇದು ಬಂದು ಸಾವಿರದ ಎಂಟುನೂರ ಐವತ್ತ ಏಳರಲ್ಲಿ ನಡೀತಕ್ಕಂಥದ್ದು. ಇದು ಸಹ ಅಷ್ಟೇ ಬ್ರಿಟಿಷರು ಮತ್ತು ಈ ಒಂದು ಬೇಡರ ನಡುವೆ ನಡೀತಕ್ಕಂಥ ಒಂದು ಯುದ್ಧ ಆಗಿರುತ್ತೆ, ಅಥವಾ ದಂಗೆ ಅಥವಾ ಹೋರಾಟ ಅಂತ ಹೇಳ್ಬಹುದು. ಆ್ಯಂಡ್ ನೆಕ್ಸ್ಟು ನಗರ ದಂಗೆ ಅಂತಕ್ಕಂಥದ್ದು ಏನಿದೆಯೋ ಇದು ಬಂದು ಸಾವಿರದ ಎಂಟುನೂರ ಮೂವತ್ತು ಮೂವತ್ತ ಒಂದರ ಇದರಲ್ಲಿ ನಡೀತಕ್ಕಂಥದ್ದು. ಆಪ್ಷನ್ ಎರಡು ಏನಿದೆಯೋ ನಗರ ದಂಗೆ ಸಾವಿರದ ಎಂಟುನೂರ ಮೂವತ್ತು ಮೂವತ್ತ ಒಂದರಲ್ಲಿ ನಡೀತಕ್ಕಂಥದ್ದು. ಆ್ಯಂಡ್ ಕೊಡಗು ದಂಗೆ ಬಂದು ಲಾಸ್ಟು ಸಾವಿರದ ಎಂಟುನೂರ ಮೂವತ್ತ ಐದರಿಂದ ಮೂವತ್ತ ಏಳು ತನಕ ನಡೀತಕ್ಕಂಥದ್ದು. ಇದು ಸಹ ಅಷ್ಟೇ ಬ್ರಿಟಿಷರು ಮತ್ತು ಕೊಡಗರ ಕೂರ್ಗಿಸ ನಡುವೆ ನಡೀತಕ್ಕಂಥ ಒಂದು ಹೋರಾಟ ಆಗಿರುತ್ತೆ. ಸೊ ಇಲ್ಲಿ ಆನ್ಸರ್ ಬಂದು ಆಪ್ಷನ್ ಒಂದು. ನೆಕ್ಸ್ಟ್ ಫ್ರೆಂಡ್ಸ್, ಈ ರೀತಿ ಇದೆ ಕ್ವಶನ್. ಪಟ್ಟಿ ಒಂದರಲ್ಲಿನ ಸ್ವಾತಂತ್ರ್ಯ ಚಳುವಳಿಯ ಘಟನೆಗಳನ್ನು ಪಟ್ಟಿ ಎರಡರಲ್ಲಿನ ವರ್ಷಗಳೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಬೆಳಗಾಂ ಕಾಂಗ್ರೆಸ್ ಅಧಿವೇಶನ, ಶಿವಪುರ ಕಾಂಗ್ರೆಸ್, ಈಸೂರು ದುರಂತ, ಅರಮನೆ ಸತ್ಯಾಗ್ರಹ. ಆಲ್ಮೋಸ್ಟ್ ತುಂಬ ಈಸಿ ಕ್ವಶನ್ ಅಂತಲೇ ಹೇಳ್ಬಹುದಾಗಿದೆ. ಬೆಳಗಾಂ ಕಾಂಗ್ರೆಸ್ ಅಧಿವೇಶನ ಅಂತಕ್ಕಂಥದ್ದು ಯಾವಾಗ ನಡೆಯುತ್ತೆ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ನಡೀತಕ್ಕಂಥದ್ದು. ಹೇಗೆ ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕು. ಸೊ ಹಾಗಾಗಿ ಇಲ್ಲಿ ಎ ಮತ್ತು ಒಂದು ಮತ್ತು ಮೂರು ತಪ್ಪಾಗುತ್ತೆ. ಇನ್ನು ಉಳಿದಿರ್ತಕ್ಕಂಥದ್ದು ಬೆಳಗಾಂ ಅಧಿವೇಶನ ಬಂದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು, ಶಿವಪುರ ಕಾಂಗ್ರೆಸ್ ಅಧಿವೇಶನ ಬಂದು ಈ ಒಂದು ಸಾವಿರದ ಒಂಬೈನೂರ ಮೂವತ್ತ ಎಂಟರಲ್ಲಿ ನಡೀತಕ್ಕಂಥದ್ದು ಸಾವಿರದ ಒಂಬೈನೂರ ಮೂವತ್ತ ಎಂಟು. ಸೊ ಹಾಗಾಗಿ ಇದು ಸಹ ತಪ್ಪಾಗ್ತಕ್ಕಂಥದ್ದು. ಇನ್ನು ಈಸೂರು ದುರಂತ ಬಂದು ಆಪ್ಷನ್ ಐದು ಸಾವಿರದ ಒಂಬೈನೂರ ನಲವತ್ತ ಎರಡರಲ್ಲಿ ನಡೀತಕ್ಕಂಥದ್ದು. ಅರಮನೆ ಸತ್ಯಾಗ್ರಹ ಬಂದು ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ನಡೀತಕ್ಕಂಥದ್ದು ಆಗಿರುತ್ತೆ. ಸೊ ಆಪ್ಷನ್ ಎರಡು ಸರಿಯಾಗಿರ್ತಕ್ಕಂಥದ್ದು. ಬೆಳಗಾಂ ಕಾಂಗ್ರೆಸ್ ಅಧಿವೇಶನ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು, ಶಿವಪುರ ಕಾಂಗ್ರೆಸ್ ಬಂದು ಸಾವಿರದ ಒಂಬೈನೂರ ಮೂವತ್ತ ಎಂಟು, ಈಸೂರು ದುರಂತ ಸಾವಿರದ ಒಂಬೈನೂರ ನಲವತ್ತ ಎರಡು, ಅರಮನೆ ಸತ್ಯಾಗ್ರಹ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ನಡೀತಕ್ಕಂಥದ್ದು. ಮುಂದಿನ ಕ್ವಶನ್ ಈ ರೀತಿ ಇದೆ. ಕೆಳಕಂಡ ಘಟನೆಗಳನ್ನು ಕಾಲಾನುಕ್ರಮವಾಗಿ ಹೊಂದಿಸಿ ಬರೆಯಿರಿ. Arrange chronological sequence given below events ಅಂತ ಕೊಟ್ಟಿದ್ದಾರೆ. ಮಧ್ಯ ಶಿಲಾಯುಗ, ಕಬ್ಬಿಣದ ಯುಗ, ತಾಮ್ರದ ಯುಗ, ಹಳೆ ಶಿಲಾಯುಗ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ನೋಡ್ತಾ ಹೋದಾಗ ಸೊ ನೋಡಿ ಇಲ್ಲಿ ಭಾರತದಲ್ಲಿ ಮಾನವ ಇತಿಹಾಸ ಸಂಸ್ಕೃತಿ ಯುಗಗಳನ್ನು ನೋಡ್ತಾ ಹೋದಾಗ ಪ್ರಾಚೀನ ಶಿಲಾಯುಗ ಅಥವಾ ಹಳೆ ಶಿಲಾಯುಗ ಅಂತ ಹೇಳ್ತೀವಿ, ಮಧ್ಯ ಶಿಲಾಯುಗ, ನವಶಿಲಾಯುಗ, ಚಾಲ್ಕೋಲಿಥಿಕ್ ಯುಗ ಅಥವಾ ತಾಮ್ರಯುಗ, ಅದಾದ ನಂತರ ಕಬ್ಬಿಣ ಯುಗ ಬರುತ್ತೆ. ಸೊ ನೋಡಿ ಇಲ್ಲಿ ಮಧ್ಯ ಅಥವಾ ಫಸ್ಟ್ ಬರ್ತಕ್ಕಂಥದ್ದು ಹಳೆ ಶಿಲಾಯುಗ, ಹೌದಲ್ವಾ? ಹಳೆ ಆದಾದ ನಂತರ ಮಧ್ಯ ಶಿಲಾಯುಗ, ಅದಾದ ನಂತರ ಹೊಸ ಶಿಲಾಯುಗ ಬರುತ್ತೆ, ಅದಾದ ನಂತರ ತಾಮ್ರ ಶಿಲಾಯುಗ, ಅದಾದ ನಂತರ ಕಬ್ಬಿಣದ ಯುಗ. ಸೊ ಇಲ್ಲಿ ಐರನ್ ಏಜ್ ಏನಿದೆ ಇದು ಲಾಸ್ಟ್ಗೆ ಬರ್ತಕ್ಕಂಥದ್ದು ಆ್ಯಂಡ್ ಹಳೆ ಶಿಲಾಯುಗ ಫಸ್ಟ್ಗೆ ಬರ್ತಕ್ಕಂಥದ್ದು ಆಗಿರುತ್ತೆ. ಸೊ ಇವಾಗ ನಾವು ನೋಡ್ತಾ ಹೋದಾಗ ಆನ್ಸರ್ ನೋಡಿ, ಇಲ್ಲಿ ಹಳೆ ಶಿಲಾಯುಗ ಫಸ್ಟ್ಗೆ ಬರಬೇಕು, ಹೌದಾ? ಮಧ್ಯ ಶಿಲಾಯುಗ ಅದಾದ ನಂತರ ತಾಮ್ರದ ಯುಗ ಮೂರು ಬರುತ್ತೆ, ಕಬ್ಬಿಣದ ಯುಗ ಲಾಸ್ಟ್ಗೆ ಬರ್ತಕ್ಕಂಥದ್ದು ಕಬ್ಬಿಣದ ಯುಗ ಆಗಿರುತ್ತೆ. ಸೊ ನೋಡಿ ಲಾಸ್ಟ್ ಒಂದು ಬಿ ಒಂದು ಇಲ್ಲಿದೆ ನೋಡಿ, ಕಬ್ಬಿಣದ ಯುಗ ಲಾಸ್ಟ್ಗೆ. ಸೊ ನೋಡಿ ಹಳೆ ಶಿಲಾಯುಗ, ಅದಾದ ನಂತರ ಮಧ್ಯ ಶಿಲಾಯುಗ, ಅದಾದ ನಂತರ ತಾಮ್ರಯುಗ, ಅದಾದ ನಂತರ ಕಬ್ಬಿಣ ಯುಗ. ಆಪ್ಷನ್ ಒಂದು ಸರಿಯಾಗಿರ್ತಕ್ಕಂಥದ್ದಾಗಿರುತ್ತೆ. ಸೊ ಮುಂದಿನ ಪ್ರಶ್ನೆ ಹೇಗೆ ಕೊಟ್ಟಿದ್ದಾರೆ, ಪಟ್ಟಿ ಒಂದರಲ್ಲಿ ರಾಜಮನೆತನಗಳನ್ನು ಕೊಟ್ಟಿದ್ದಾರೆ, ಪಟ್ಟಿ ಎರಡರಲ್ಲಿ ಶಾಸನಗಳನ್ನು ಕೊಟ್ಟಿದ್ದಾರೆ. ಸೊ ನೋಡಿ ರಾಜಮನೆತನಗಳು ಅಂತ ಹೇಳಿದಾಗ ಮೌರ್ಯರು ಮತ್ತು ಕದಂಬರರು, ಬಾದಾಮಿಯ ಚಾಲುಕ್ಯರು, ರಾಷ್ಟ್ರಕೂಟರನ್ನು ಕೊಟ್ಟಿದ್ದಾರೆ. ಫ್ರೆಂಡ್ಸ್ ನೋಡಿ ಇಲ್ಲಿ ಕದಂಬರಲ್ಲಿ ಬರ್ತಕ್ಕಂಥ ಏನು ಕಾಕುತ್ಸವರ್ಮ ಬರ್ತಾನೋ ಅವನು ತಾಳಗುಂದ ಸ್ತಂಭ ಶಾಸನ ಮತ್ತು ಹಲ್ಮಿಡಿ ಶಾಸನವನ್ನು ಮತ್ತು ಚಂದ್ರವಳ್ಳಿ ಶಾಸನ ಮತ್ತು ಇದೆಲ್ಲ ಬರ್ತಕ್ಕಂಥದ್ದು ಇವರ ಒಂದು ಕದಂಬರರ ಕಾಲದಲ್ಲಾಗಿರುತ್ತೆ. ಸೊ ಹಲ್ಮಿಡಿ ಶಾಸನ ಕ್ರಿಸ್ತಶಕ ನಾನ್ನೂರ ಐವತ್ತರಲ್ಲಿ ಕಾಕುತ್ಸವರ್ಮನು ಬ ಬರ್ಸ್ತಿರ್ತಕ್ಕಂಥ ಒಂದು ಶಾಸನ ಆಗಿರುತ್ತೆ. ನಾವು ನೋಡ್ತಾ ಹೋದಾಗೆ ಕದಂಬರು ಹಲ್ಮಿಡಿ ಇಲ್ಲಿ ಬಂದ್ಬಿಡ್ತು ನಾನ್ನೂರ ಐವತ್ತರ ಆಸುಪಾಸಲ್ಲಿ ಬರ್ತಕ್ಕಂಥದ್ದು ಅಥವಾ ನಾನ್ನೂರ ಐವತ್ತರಲ್ಲಿ ಬರ್ತಕ್ಕಂಥದ್ದು. ಸೊ ಇಲ್ಲಿ ಕದಂಬರು ಎರಡಕ್ಕೆ ಅಂತ ನೋಡ್ತಾ ಹೋದಾಗ ಬಿಗೆ ಆನ್ಸರ್ ಒಂದು ಅಂತ ನೋಡಿ ಇಲ್ಲಿದೆ ಆನ್ಸರು, ಡೈರೆಕ್ಟಾಗಿ ನಮ್ಗೆ ಗೊತ್ತಾಗ್ಬಿಡುತ್ತೆ. ಅದಾದ ನಂತರ ಬಾದಾಮಿಯ ಚಾಲುಕ್ಯರು ಅಂತಕ್ಕಂಥದ್ದು ಏನಿದೆಯೋ ಬಾದಾಮಿ ಚಾಲುಕ್ಯರಲ್ಲಿ ಮೇಯ್ನಾಗಿ ಬರ್ತಕ್ಕಂಥದ್ದು ಯಾರಂತ ಹೇಳಿದಾಗ ಜಯಸಿಂಹ ಅದರ ಒಂದು ಸ್ಥಾಪಕ ಆಗಿರ್ತಾನೆ, ಮೂಲ ಪುರುಷ. ಸೊ ಮೇಯ್ನಾಗಿ ಇಲ್ಲಿ ಬರ್ತಕ್ಕಂಥದ್ದು ಯಾವ್ದಾದ್ರು ಅಂತ ಹೇಳಿದ್ರೆ ಮಂಗಳೇಶನ ಮಹಾಕೂಟ ಸ್ತಂಭ ಶಾಸನ ಮತ್ತು ಬಾದಾಮಿ ಗುಹಾ ಶಾಸನ ಮತ್ತು ಹಿಮ್ಮಡಿ ಪುಲಕೇಶಿಯ ಐಹೊಳೆ ಪ್ರಶಸ್ತಿ ಶಾಸನ ಮೇಯ್ನ್, ಹೌದಲ್ವಾ? ಬಾದಾಮಿ ಚಾಲುಕ್ಯರಲ್ಲಿ ಹಿಮ್ಮಡಿ ಪುಲಿಕೇಶಿ ಕೆತ್ತಿ ಕೆಚಿ ಕೆತ್ತಿಸ್ತಿರೋ ಕೆತ್ತಿಸ್ತಿರ್ತಕ್ಕಂಥ ಒಂದು ಐಹೊಳೆ ಶಾಸನ, ಐಹೊಳೆ ಪ್ರಶಸ್ತಿ ಶಾಸನ ಅಂತ ಹೇಳ್ತೀವಿ. ಅದು ಬಂದು ಬಾದಾಮಿ ಚಾಲುಕ್ಯರಿಂದ ಆಗಿರ್ತಕ್ಕಂಥದ್ದು. ಇನ್ನು ಇದರ ಪ್ರಕಾರ ನೋಡ್ತಾ ಹೋದರೆ ಮೌರ್ಯರು ಬಂದು ಮಸ್ಕಿ ಶಾಸನವನ್ನು ಹೊರಡಿಸ್ತಾರೆ. ರಾಷ್ಟ್ರಕೂಟರು, ಸೊ ಮೇಯ್ನಾಗಿ ನೋಡ್ತಾ ಹೋದ್ರೆ ರಾಷ್ಟ್ರಕೂಟರಲ್ಲಿ ಬರ್ತಕ್ಕಂಥ ನಾವು ಯಾವ್ಯಾವ್ದು ಅಂತ ಹೇಳಿದ್ರೆ ಈ ಒಂದು ಶಿವರ್ಖೇಡ, ಮುಲ್ತಾಯಿ, ಎಲ್ಲೋರ, ಸಂಜಾಮು, ರಾಮೇಶ್ವರ ಶಾಸನಗಳು ಮತ್ತು ಈ ಒಂದು ಸಮನಗಡ ಅಂತಕ್ಕಂಥ ಒಂದು ಶಾಸನ, ಇವೆಲ್ಲ ಬರ್ತಕ್ಕಂಥದ್ದು ರಾಷ್ಟ್ರಕೂಟರಲ್ಲಿ. ಅದರಲ್ಲೂ ಎಲ್ಲೋರ ಬಂದು ರಾಷ್ಟ್ರಕೂಟರ ಒಂದು ಆಳ್ವಿಕೆಯಲ್ಲಿ ಬರ್ತಕ್ಕಂಥದ್ದು ಆಗಿರುತ್ತೆ. ಸೊ ಇದರ ಪ್ರಕಾರ ನೋಡ್ತಾ ಹೋದಾಗ ನೋಡಿ, ಮೌರ್ಯರು ಬಂದು ಮಸ್ಕಿ ಮೂರನೇದಾಯಿತು, ಕದಂಬರು ಹಲ್ಮಿಡಿ ಒಂದಾಯಿತು, ಬಾದಾಮಿಯ ಚಾಲುಕ್ಯರು ಐಹೊಳೆ ಶಾಸನ ಆಯಿತು, ರಾಷ್ಟ್ರಕೂಟರು ಬಂದು ಎಲ್ಲೋರ ಶಾಸನ. ಆಪ್ಷನ್ ಎರಡು ಸರಿಯಾಗಿರ್ತಕ್ಕಂಥದ್ದು ಆಗಿರುತ್ತೆ. ಮುಂದಿನ ಪ್ರಶ್ನೆ ಹೀಗಿದೆ ಫ್ರೆಂಡ್ಸ್, ಯಾವ ಕೆಳಗಿನ ಯಾವ ಎರಡು ಜೋಡಿಗಳು ಸರಿಯಾಗಿ ಹೊಂದಾಣಿಕೆ ಆಗಿವೆ? ರಾಜಮನೆತನಗಳನ್ನು ಕೊಟ್ಟಿದ್ರೆ, ರಾಜ ಲಾಂಛನಗಳನ್ನು ಕೊಟ್ಟಿದ್ರೆ ಅದು ಸರಿಯಾಗಿದೆಯಾ ತಪ್ಪಾಗಿದೆಯಾ ಅಥವಾ ಯಾವ್ದಾದ್ರು ಸರಿ ಇದೆ ಅಂತಕ್ಕಂಥ ನಾವು ನೋಡ್ತಾ ಹೋಗಬೇಕಾಗುತ್ತೆ. ಗಂಗರು ಬಂದು ಮದಗಜ ಅವರ ರಾಜಲಾಂಛನ, ಇದು ಸರಿಯಾಗಿದೆ. ಆದರೆ ಹೊಯ್ಸಳರು ಅಂತ ಹೇಳಿದಾಗ ಅಲ್ಲಿ ಹುಲಿಯೊಂದಿಗೆ ಹೋರಾಡುತ್ತಿರುವ ವೀರನ ಚಿತ್ರ ಬಂದು ನಮಗೆ ಹೊಯ್ಸಳರಲ್ಲಿ ಕಂಡು ಬರ್ತದೆ, ಹೌದಲ್ವಾ? ಸ್ಥಳ ಹುಲಿಯೊಂದಿಗೆ ಹೋರಾಡುತ್ತಕ್ಕಂಥದ್ದು ಅಲ್ಲಿ ನಾವು ನೋಡ್ತಕ್ಕಂಥದ್ದು. ಹೊಯ್ಸಳರು ಬಂದು ಹುಲಿಯೊಂದಿಗೆ ಹೋರಾಡುತ್ತಿರುವ ವೀರನ ಚಿತ್ರ. ಸೊ ಹಾಗಾಗಿ ಇದು ತಪ್ಪಾಗಿರ್ತಕ್ಕಂಥದ್ದು. ಆ್ಯಂಡ್ ವಿಜಯನಗರ ಬಂದಾಗ ವರಹ, ಇದು ಸರಿಯಾಗಿದೆ. ಆ್ಯಂಡ್ ಮೈಸೂರು ಒಡೆಯರ ಒಂದು ರಾಜಲಾಂಛನ ಯಾವುದಂತ ಹೇಳಿದ್ರೆ ಗಂಡು ಬೇರುಂಡ ಅಂತಕ್ಕಂಥದ್ದಾಗುತ್ತೆ. ಇವೆರಡು ಮಿಸ್ಪ್ಲೇಸ್ ಆಗಿದೆ. ಸೊ ಹಾಗಾಗಿ ಆನ್ಸರ್ ಇಲ್ಲಿ ಏನಾಗುತ್ತೆ, ಒಂದು ಮತ್ತು ಸಿ, ಎ ಮತ್ತು ಸಿ ಏನಿದೆಯೋ ಅದು ಸರಿ ಇರ್ತಕ್ಕಂಥದ್ದು. ಹಾಗಾಗಿ ಎ ಮತ್ತು ಸಿ ಮೂರನೇದರಲ್ಲಿದೆ, ಇದು ಸರಿಯಾಗಿದೆ. ಮೈಸೂರು ಒಡೆಯರು ಬಂದು ಗಂಡು ಬೇರುಂಡವರ ರಾಜಲಾಂಛನ ಆಗಿರ್ತಕ್ಕಂಥದ್ದು. ಓಕೆ ಫ್ರೆಂಡ್ಸ್, ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೀಗಿದೆ, ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸಿ ಆರನೇ ವಿಕ್ರಮಾದಿತ್ಯನ ಪ್ರಸಿದ್ಧ ದಂಡನಾಯಕನಾದ ಮಹಾದೇವ ಎಂಬುವನಿಗಿನ ಎಂಬುವನಿಗಿಂದ ಇಟಗಿಯ ಮಹಾದೇವ ದೇವಾಲಯ ನಿರ್ಮಿಸಲ್ಪಟ್ಟಿದೆ. ಶಾಸನದಲ್ಲಿ ಮಹಾದೇವ ದೇವಾಲಯವನ್ನು ದೇವಾಲಯಗಳ ಚಕ್ರವರ್ತಿ ಎಂದು ವರ್ಣಿಸಿದೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಎರಡೂ ಸಹ ಸರಿ ಇದೆ. ಏನು ಆರನೇ ವಿಕ್ರಮಾದಿತ್ಯನ ಪ್ರಸಿದ್ಧ ದಂಡನಾಯಕ ಮಹಾದೇವ ಎಂಬುವನಿಗೆ ಇಟಗಿಯ ಮಹಾದೇವ ದೇವಾಲಯವನ್ನು ನಿರ್ಮಾಣವನ್ನು ಮಾಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ನೆಕ್ಸ್ಟ್ ಶಾಸನದಲ್ಲಿ ಮಹಾದೇವ ದೇವಾಲಯವನ್ನು ದೇವಾಲಯಗಳ ಚಕ್ರವರ್ತಿ ಎಂದು ವರ್ಣಿಸಿದ್ದಾರೆ. ಇದು ಎರಡೂ ಸಹ ಸರಿಯಾಗಿರ್ತಕ್ಕಂಥದ್ದು. ಹಾಗಾಗಿ ಆನ್ಸರ್ ಆಪ್ಷನ್ ಟು ಸರಿ.